ಪಂಚ ಆಚಾರಗಳನ್ನು ಕುರಿತು ಮೊದಲನೇದು ಲಿಂಗಾಚಾರ, 2 ಸದಾಚಾರ, 3 ಶಿವಾಚಾರವನ್ನು ಕುರಿತು ನೋಡಿದ್ವಿ. ಏಕದೇವೋಪಾಸನೆಯನ್ನು ಹೇಳ್ತಕ್ಕಂಥದ್ದು ಲಿಂಗಾಚಾರ. ನಂಬಿದ ಹೆಂಡತಿಗೆ ಗಂಡನೊಬ್ಬ, ನಂಬಬಲ್ಲ ಭಕ್ತನಿಗೆ ದೇವನೊಬ್ಬ. ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ, ಕೂಡಲ ಸಂಗಮ ದೇವರಲ್ಲದೆ ಇಲ್ಲವೆಂದಿತ್ತು ವೇದ. ವೇದ ಕೂಡ ಪರಮಾತ್ಮ ಒಬ್ಬನೇ ಅಂತಕ್ಕಂಥದ್ದನ್ನು ಹೇಳ್ತದೆ. ಈ ಸೃಷ್ಟಿಗೆ ಇರ್ತಕ್ಕಂಥದ್ದು ಪರಮಾತ್ಮ ಒಬ್ಬ. ನಾವು ಈ ಸೃಷ್ಟಿಯ ಆಕಾರದಲ್ಲಿ, ಅಂದರೆ ವಿಶ್ವದ ಆಕಾರದಲ್ಲಿ ಚುಳುಕಾಗಿ ಮಾಡಿ ನಾವು ಪೂಜೆಯನ್ನು ಮಾಡ್ತೇವೆ. ಲಿಂಗ ಒಂದನ್ನು ಪೂಜೆ ಮಾಡಿದರೆ ಜಗತ್ತಿನಲ್ಲಿ ಏನಿದೆಯೋ ಎಲ್ಲವನ್ನು ಪೂಜೆ ಮಾಡ್ದಂಗೆ ಅಂತ ಹೇಳ್ತಕ್ಕಂಥದ್ದು ಲಿಂಗಾಚಾರ. ಸದಾಚಾರ ಆರ್ಥಿಕ ಸಮಾನತೆಯನ್ನು ಹೇಳ್ತಕ್ಕಂಥದ್ದು ಸದಾಚಾರ. ಎಲ್ಲರೂ ದುಡದೇ ತಿನ್ನಬೇಕು, ದುಡಿಯದೆ ತಿನ್ನುವಂಥ ಹಕ್ಕು ಯಾರಿಗೂ ಇಲ್ಲ. ಆಮೇಲೆ ಆ ದುಡಿತ ಏನಿದೆ ಅದು ಸತ್ಯಶುದ್ಧವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು. ಆ ಪ್ರಾಮಾಣಿಕವಾಗಿ ಸತ್ಯಶುದ್ಧವಾಗಿ ಸಂಪಾದನೆ ಮಾಡೋದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಉಳಿಸ್ಕೊಂಡು ಹೆಚ್ಚಾಗಿರೋದನ್ನು ದಾಸೋಹದ ಮೂಲಕ ಧರ್ಮ ಸಮಷ್ಟಿಗಳ ವಿನಿಯೋಗಕ್ಕೆ ಅದನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಕ್ಕಂಥದ್ದು ಸದಾಚಾರ. ಆಮೇಲೆ ಶಿವಾಚಾರ. ಇಲ್ಲಿ ಏನು ಹೇಳ್ತಾರೆ ಶಿವಾಚಾರದಲ್ಲಿ ಅಂದರೆ, ಪರಮಾತ್ಮ ಒಬ್ಬ, ಅವನ ಮಕ್ಕಳು ನಾವೆಲ್ಲ, ಎಲ್ಲರೂ ಪರಮಾತ್ಮನ ಮಕ್ಕಳು. ಇಲ್ಲಿ ಯಾವುದೇ ರೀತಿಯ ಜಾತಿ ಭೇದವನ್ನು ಮಾಡುವ ಹಾಗಿಲ್ಲ. ಜಾತಿಗಳು ಕೇವಲ ಮನುಷ್ಯ ಕಲ್ಪಿತವೇ ವಿನಃ ದೇವರು ನಿರ್ಮಾಣ ಮಾಡಿದ್ದು ಅಲ್ಲ. ದೇವರು ನಿರ್ಮಾಣ ಮಾಡಿದರೆ ಎಲ್ಲ ವ್ಯತ್ಯಾಸ ಆಗಿರಬೇಕಾಗಿತ್ತು ಈ ಸೃಷ್ಟಿಯಲ್ಲಿ, ಹಾಗೇನೂ ಇಲ್ಲ. ಹಾಗಾಗಿ ಶಿವಾಚಾರದಲ್ಲಿ ಶರಣರೇನು ಹೇಳ್ತಾರೆ ಅಂದರೆ, ಎಲ್ಲರೂ ಸಮಾನರು, ಎಲ್ಲರೂ ಸಮಾನರು, ಹಾರುವನಿಂದ ಹಿಡಿದು ಅಂತ್ಯಜನವರೆಗೂ ಎಲ್ಲರೂ ಸಮ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದೇ ಶಿವಾಚಾರ. ಆಮೇಲೆ ಬರ್ತಕ್ಕಂಥದ್ದು ಗಣಾಚಾರ. ಗಣಾಚಾರದಲ್ಲಿ ಶರಣರು ಏನು ಹೇಳ್ತಾರೆ ಅಂದರೆ, ಒಂದಿಷ್ಟು ನಮ್ಮ ತತ್ವ ಸಿದ್ಧಾಂತಗಳಿಗೆ, ನಮ್ಮ ಧರ್ಮಕ್ಕೆ ಏನಾದರೂ ಕುಂದು ಬಂದಾಗ, ಅಸತ್ಯ ನಡೆದಾಗ ಸತ್ಯದಿಂದ ಹೋರಾಟ ಮಾಡ್ತಕ್ಕಂಥದ್ದನ್ನು ಹೇಳ್ಕೊಡ್ತಾರೆ. ನಮ್ಮಲ್ಲಿ ಬರೀ ವಿನಯತನ ಇತ್ತು, ವೀರತನ ಇರಲಿಲ್ಲ ಅಂದರೆ ಅದು ಹೇಡಿತನ ಅಂತ ಕರೆಸ್ಕೊಳ್ತದೆ. ಬರೀ ವಿನಯತನ ಇತ್ತು, ವೀರತನ ಇರಲಿಲ್ಲ ಅಂದರೆ ಅದು ಹೇಡಿತನ ಅನ್ನಿಸ್ಕೊಳ್ಳುತ್ತೆ. ಇನ್ನು ಬರೀ ವೀರತನ ಇತ್ತು, ವಿನಯತನ ಇರಲಿಲ್ಲ ಅಂದರೆ ಅದು ಕ್ರೂರತನ ಆಗ್ತದೆ. ಹಾಗಾಗಿ ನಮ್ಮಲ್ಲಿ ವಿನಯತನನೂ ಇರಬೇಕು, ವೀರತನನೂ ಇರಬೇಕು. ಸಜ್ಜನಿಕೆ ಸೋಗಿನಲ್ಲಿ ಏನು ನಡೆದರೂ ನಡೀತದೆ, ಏನಂದ್ರೂ ನಡೀತದೆ, ನಮ್ಮ ಧರ್ಮಗುರುಗಾರು ಏನಾರು ಅನ್ಬೋದು, ಯಾರಿಗೆ ಏನಂದ್ರೂ ನಡೀತದೆ ಅಂತ ಕೂಡುವಂಥ ಅಲ್ಲ. ನಾವೊಂದಿಷ್ಟು ತತ್ವನಿಷ್ಠರಾಗಿ ಬದುಕಬೇಕಾಗ್ತದೆ. ನಾವು ಇಲ್ಲಿ ಯಾರು ಶಾಶ್ವತವಾಗಿ ಉಳಿಲಿಕ್ಕೆ ಬಂದವರಲ್ಲ, ಕೆಲವು ದಿನ ಇದ್ದು ಹೋಗ್ಲಿಕ್ಕೆ ಬಂದವರು. ಕೆಲವು ದಿನ ಇದ್ದು ಬದುಕನ್ನು ಒಂದು ತತ್ವನಿಷ್ಠೆಯಿಂದ, ಒಂದು ಛಲದಿಂದ ಮನುಷ್ಯ ಬದುಕಬೇಕು ಅಂತ ಹೇಳಿದರು. ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳ್ತಾರೆ. ಲೇಸೆನಿಸಿಕೊಂಡು 5 ದಿನ ಬದುಕಿದೊಡೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದೊಡೇನು, ಲೇಸೆನಿಸಿಕೊಂಡು 3 ದಿನ ಬದುಕಿದೊಡೇನು, ಲೇಸೆನಿಸಿಕೊಂಡು 2 ದಿನ ಬದುಕಿದೊಡೇನು. ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು 1 ದಿನ ಬದುಕಿದೊಡೆ ಸಾಲದೆ. ನೀವು ಅಲ್ಲ ಅನ್ನಿಸ್ಕೊಂಡು 100 ಕಾಲ ಬದುಕೋದಕ್ಕಿಂತ ಹೌದು ಅನ್ನಿಸ್ಕೊಂಡು ತತ್ವನಿಷ್ಠರಾಗಿ 5 ದಿನ ಬದುಕಿದ್ರೆ ಸಾಕಂತೆ, 4 ದಿನ ಬದುಕಿದ್ರೆ ಸಾಕಂತೆ, ಇಲ್ಲ 3 ದಿನ ಬದುಕಿದ್ರೆ ಸಾಕು, 2 ದಿನ ಬದುಕಿದ್ರೆ ಸಾಕು, 1 ದಿನ ಬದುಕಿದ್ರು ಸಾಕು. ಹೇಗೆ ಬೇಕೋ ಹಾಗೆ ಬದುಕೋದಲ್ಲ. ಒಂದಿಷ್ಟಾದರೂ ಸ್ವಾಭಿಮಾನ ಅಭಿಮಾನ ಇಲ್ಲದೆ ನಮ್ಮ ಧರ್ಮ ತತ್ವ ಸಿದ್ಧಾಂತಗಳು ಒಂದಿಷ್ಟು ಅಸತ್ಯ ಎಲ್ಲಾರು ನಡೆದಿದೆ ಅಂದರೆ ಸತ್ಯದಿಂದ ಹೋರಾಟ ಮಾಡುವಂಥ ಒಂದು ಮನೋವೃತ್ತಿ ಖಂಡಿಸುವಂಥದ್ದು, ಏನು ಬೇಕಾದರೂ ಎಲ್ಲದನ್ನು ನೋಡಿ ಸುಮ್ಮನೆ ತಲೆ ಆಡಿಸಿ ಬರ್ತಕ್ಕಂಥದ್ದಲ್ಲ. ಒಂದಿಷ್ಟಾದರೂ ಅಭಿಮಾನ ಇರಬೇಕು, ಒಂದಿಷ್ಟಾದರೂ ಸ್ವಾಭಿಮಾನ ಇರಬೇಕು. ಸುಮ್ಮನೆ ನಿಮ್ಮೊಂದು ಲೌಕಿಕ ದೃಷ್ಟಾಂತ, ಒಂದು ಜೋಕು. ಒಬ್ಬ ಅವರಪ್ಪನಿಗೆ ಆರಾಮಿರಲಿಲ್ಲ, ಡಾಕ್ಟ್ರ್ ಹತ್ರ ಹೋಗಿದ್ದ. ಡಾಕ್ಟ್ರಿಗೆ ಹೇಳ್ದ, ಡಾಕ್ಟ್ರೇ ನೋಡ್ರಿ ನಮ್ಮಪ್ಪಗೊಂದಿಷ್ಟು ಎಲ್ಲಿ ತೋರಿಸಿದ್ರು ಆರಾಮಾಗವಲ್ದು, ಒಂಚೂರು ಚಲೋ ನೋಡ್ರಿ, ನಮ್ಮಪ್ಪ ಅಲ್ಲ ನಿಮ್ಮಪ್ಪನೇ ಅಂತ ತಿಳ್ಕೊಂಡು ನಮ್ಮಪ್ಪನ್ನ ಆರಾಮ್ ಮಾಡ್ರಿ ಅಂದ. ಮತ್ತೊಂದು ದಿನ ಅವ್ರ ಅವ್ವಗೆ ಆರಾಮಿರಲಿಲ್ಲ. ಡಾಕ್ಟ್ರಿಗೆ ಹೇಳ್ದ, ಡಾಕ್ಟ್ರೇ ನೋಡ್ರಿ ಒಂಚೂರು ನಮ್ಮವ್ಗೆ ಎಲ್ಲಿ ತೋರಿಸಿದ್ರು ಆರಾಮಾಗವಲ್ದು, ಒಂಚೂರು ಚಲೋ ನೋಡ್ರಿ, ನಮ್ಮವ್ವ ಅಲ್ಲ ನಿಮ್ಮವ್ವನೇ ಅಂತ ತಿಳ್ಕೊಂಡು ನಮ್ಮವ್ವನ್ನ ಆರಾಮ್ ಮಾಡ್ರಿ ಅಂದ. ಒಂದಿನ ಅವ್ರ ಅಕ್ಕಗೆ ಆರಾಮಿರಲಿಲ್ಲ. ಡಾಕ್ಟ್ರೇ ನೋಡ್ರಿ ಒಂಚೂರು ನಮ್ಮ ಅಕ್ಕಗೆ ಎಲ್ಲಿ ತೋರಿಸಿರೋ ಆರಾಮಾಗವಲ್ದು, ನಮ್ಮ ಅಕ್ಕ ಅಲ್ಲ ನಿಮ್ಮ ಅಕ್ಕನೇ ಅಂತ ತಿಳ್ಕೊಂಡು ನಮ್ಮ ಅಕ್ಕನ ಆರಾಮ್ ಮಾಡ್ರಿ ಅಂದ. ಒಂದಿನ ಹೆಂಡ್ತಿಗೆ ಆರಾಮಿರಲಿಲ್ಲ. ಹೇಳ್ತಾನೇನ್ರಿ ಅವ? ಅವನೆಂಥ ಕಡ್ಡಿ ಫೈಲ್ವಾನ್ ಆಗಿದ್ರು ಅವನ ಬಾಯಾಗ ಮಾತು ಬಂದ್ರು ಕೇಳ್ರಿ, ನನ್ನ ಹೆಂಡ್ತಿ ಅಲ್ಲ ಅಂತಾನೆ. ಒಂದು ದಿನ ಹುಟ್ಟಿ ಸಾಯುವೊಬ್ಬ ಹೆಂಡ್ತಿ, ಆಕೆ ಬಗ್ಗೆ ಅದೆಷ್ಟು ಸ್ವಾಭಿಮಾನ ನಮಗೆ ಅಂದರೆ, ಎಂಥ ಪ್ರಸಂಗದಲ್ಲೂ ಬಿಟ್ಟು ಕೊಡಲಾರದೆ ಇರತಕ್ಕಂಥ ಸ್ವಾಭಿಮಾನ ನಿಮ್ಮ ಹೆಂಡತಿ ಬಗ್ಗೆ ಹೆಂಗಿದೆ, ದೇವರು ಧರ್ಮದ ವಿಚಾರ ಬಂದಾಗಲೂ ಕೂಡ ಅಷ್ಟೇ ಸ್ವಾಭಿಮಾನ ಇರಬೇಕು. ಎಂಥ ಪ್ರಸಂಗದಲ್ಲೂ ಬಿಟ್ಟು ಕೊಡಲಾರದೆ ಇರತಕ್ಕಂಥ ಸ್ವಾಭಿಮಾನ. ಗಣಾಚಾರ, ವೀರತನವನ್ನು ಹೇಳ್ತಕ್ಕಂಥದ್ದು ಗಣಾಚಾರ.
ಒಂದಿಷ್ಟು ಏನಾದರೂ ಸಮಸ್ಯೆಗಳಾದಾಗ ಹೋರಾಟದ ಭಾವನೆಯನ್ನು ಹೇಳ್ತಕ್ಕಂಥದ್ದು ಗಣಾಚಾರ. ಅದನ್ನೇ ಬಸವಣ್ಣವ್ರು ಹೇಳ್ತಾರೆ, ಎಡದ ಕೈಯಲ್ಲಿ ಹಾಲ ಬಟ್ಟಲು, ಬಲದ ಕೈಯಲ್ಲಿ ಓಜಗಟ್ಟಿಗೆ, ಆವಾಗ ಬಂದಾನು ಬಡಿದು ಹಾಲು ಕುಡಿಸುವ. ಅಂದರೆ ಒಂದು ಕಡೆ ಗಣಾಚಾರನೂ ಹೇಳ್ತಾರೆ, ಮತ್ತೊಂದು ಕಡೆ ನೃತ್ಯಾಚಾರನೂ ಹೇಳ್ತಾರೆ ಶರಣರು. ಇನ್ನು ಪಂಚ ಆಚಾರಗಳಲ್ಲಿ ಕೊನೆಯದು ಯಾವುದು ಅಂದ್ರೆ ಮೃತ್ಯಾಚಾರ. ನಾನು ಸಣ್ಣವನು, ಸಮಾಜ ದೊಡ್ಡದು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಬಸವ ಬಾರಯ್ಯ ಮರ್ತ್ಯದೊಳಗೆ ಭಕ್ತರುಂಟೆ ಹೇಳಯ್ಯ ಅಂದಾಗ ಮತ್ತಾರು ಇಲ್ಲ, ಮತ್ತಾರು ಇಲ್ಲ, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲರೂ ಲಿಂಗ ಜಂಗಮ ಕೂಡಲ ಸಂಗಮ ದೈವ ಅಂದರು. ಅಂದರೆ ಬಸವಣ್ಣವರಷ್ಟು ಬಹುಶಃ ಸಣ್ಣವರಾಗಲಿಕ್ಕೆ ಬದುಕಿದವರು ಜಗತ್ತಿನಲ್ಲಿ ಇನ್ಯಾರನ್ನೂ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದು ಎಷ್ಟು ಸಣ್ಣವರಾಗಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂದರೆ, ನೀವು ಜಗತ್ತಿನ ಅತ್ಯಂತ ಕಟ್ಟ ಕಡೆ ಮನುಷ್ಯ ಯಾರು ಅಂತ ಕರಿತೀರಿ, ಆ ವ್ಯಕ್ತಿ ತಾನಾಗಲಿಕ್ಕೆ ಪ್ರಯತ್ನ ಪಟ್ಟವರು. ಬಹುಶಃ ಎಲ್ಲರೂ ನಾನು ಇಂಥ ಕೆಳಜಾತಿಯಲ್ಲಿ ಹುಟ್ಟಿದ್ದೀನಿ ಅಂತ ಹೇಳಲಿಕ್ಕೆ ಅಸಹ್ಯ ಪಡಬೇಕಾದ್ರೆ, ನಾನು ಮೇಲ್ಜಾತಿಯಲ್ಲಿ ಹುಟ್ಟಿರೋದೇ ಒಂದು ಅಸಹ್ಯ ಅನ್ನೋ ರೀತಿಯಲ್ಲಿ ಬಸವಣ್ಣನವರ ವಚನಗಳನ್ನು ನಾವು ನೋಡ್ತೇವೆ. ಅಂದರೆ ನಾನು ಹಾರವನೆಂದರೆ ಕೂಡಲ ಸಂಗಯ್ಯ ನಗುವನು, ಶೆಟ್ಟಿ ಎಂಬೆನೆ ಸಿರಿಯಾಳನ, ಮಾದಾರನೆಂಬೆನೆ ಮಾಚಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಆನು ಹಾರವನೆಂದರೆ ಕೂಡಲ ಸಂಗಯ್ಯ ನಗುವ ಅಂತ ಹೇಳ್ತಾರೆ. ಅಷ್ಟು ಕೆಳಗೆ ಇಳಿದು ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗ, ಡೋಹಾರ ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಬೆರಣಿಗೆ ಹೋಗಿ ಸಂಗವ ಮಾಡಿದರು, ಅವರಿಗೆ ಹುಟ್ಟಿದ ಮಗ ನಾನು ಅಂತ ಹೇಳ್ತಾರೆ. ಮಾದಾರ ಚೆನ್ನಯ್ಯ ಅಂದರೆ ಸಮಾಜದಲ್ಲಿ ಆಗಿನ ಪರಿಸ್ಥಿತಿಯಲ್ಲಿ ಅತ್ಯಂತ ಕೆಳವರ್ಗ, ಡೋಹಾರ ಕಕ್ಕಯ್ಯ ಅಂದರೆ ಅತ್ಯಂತ ಕೆಳಜಾತಿ, ಇನ್ನು ಅವ್ರ ಮನೆ ಕೆಲಸದವ್ರು ಅಂದರೆ ಇನ್ನೆಷ್ಟು ಕೀಳು. ಆಮೇಲೆ ಅವರು ಹೋಗಿದ್ದು ಎಲ್ಲಿಗೆ? ಬೆರಣಿಗೆ ಹೋಗಿ ಸಂಗವ ಮಾಡಿದರು. ಅವ್ರಿಗೆ ಹುಟ್ಟಿದ ಮಗ ನಾನು, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ. ಇವತ್ತು ನಾವು ಕೆಲವರು ಹೋರಾಟಗಳನ್ನು ನೋಡ್ತೀವಿ. ಅಂಬೇಡ್ಕರ್ ಹೋರಾಟ ಮಾಡಿದರು. ಅವರು ಕೆಳಜಾತಿಯಲ್ಲಿ ಹುಟ್ಟಿ ತಮಗೆ ಸಿಗದೇ ಇರತಕ್ಕಂಥದ್ದನ್ನು ಬೇಕು ಅಂತ ಹೋರಾಟ ಮಾಡಿದರೆ ಬಸವಣ್ಣನಿಗೆ ಎಲ್ಲ ಸಿಕ್ತಿತ್ತು. ಬಸವಣ್ಣ ಹುಟ್ಟಿದ್ದು ಭೂಸುರ ಅನ್ನುವಂಥ ಜಾತಿಯಲ್ಲಿ, ಅವರಿಗೆಲ್ಲ ಹಕ್ಕು ಬಾಧ್ಯತೆಗಳು ಎಲ್ಲವೂ ಸಿಗ್ತಾ ಇತ್ತು. ನನಗಷ್ಟೇ ಸಿಕ್ಕರೆ ಸಾಲದು, ಎಲ್ಲರಿಗೂ ಸಿಗಬೇಕು, ನನಗೆ ಸಿಕ್ಕಂಥ ಸೌಲಭ್ಯ ಎಲ್ಲರಿಗೂ ಸಿಗಬೇಕು ಅಂತ ಹೋರಾಟ ಮಾಡಿರ್ತಕ್ಕಂಥ ಮಹಾಪುರುಷ ಯಾರು ಅಂದರೆ ಬಸವಣ್ಣನವರು. ಹಾಗಾಗಿ ನೃತ್ಯಾಚಾರದಲ್ಲಿ ಬಸವಣ್ಣನವರು ಏನು ಹೇಳ್ಕೊಟ್ರು ಅಂದರೆ, ನಾನು ಸಣ್ಣವನು, ಸಮಾಜ ದೊಡ್ಡದು. ನೃತ್ಯಾಚಾರದಲ್ಲಿ ಸಮಾಜ ದೊಡ್ಡದು, ನಾನು ಸಣ್ಣವನು, ಸೇವಾ ಭಾವನೆಯನ್ನು ತಗ್ಗಿ ಬಗ್ಗಿ ನಡಿಲಿಕ್ಕೆ ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ. ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದುವಿನಯವೇ ಸದಾಶಿವನ ಒಲುಮೆ ಕೀಳಿಂಗಲ್ಲದೆ ಹಯನ ಕರುವುದೇ ಮೇಲಾಗಿ ನರಕದೋಳ್ ಓಲಾಡಲಾಡೆನು ನಿಮ್ಮ ಶರಣರ ಪಾದಕ್ಕೆ ಕೀಳಾಗಿರಿಸು ಕೂಡಲ ಸಂಗಮ ದೇವ ಅಂತ. ಒಂದು ಆಕಳ ಇದೆ, ನಾನು ಪ್ರಧಾನಮಂತ್ರಿ ಹೆಂಡ್ತಿ ಇದ್ದೀನಿ, ಮಿನಿಸ್ಟ್ರಿ ಹೆಂಡ್ತಿ ಇದ್ದೀನಿ ಅಂತ ಆಕಳು ಬೆನ್ನ ಮೇಲೆ ಕೂತ್ಕೊಂಡ್ರೆ ಹಾಲು ಕೊಡೋದಿಲ್ಲ ಅದು. ನೀನು ಯಾರಿದ್ರೆ ನನಗೆ ನನ್ನ ಕಾಲು ಕೆಳಗೆ ಕುಂತ್ರೆ ಹಾಲು ಕೊಡೋದು. ಹಾಗೆ ಪರಮಾತ್ಮ ಅವನು ಯಾರು ಅತ್ಯಂತ ಸಣ್ಣವರಾಗಿ ಈ ಜಗತ್ತಿನ ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ರಿ, ಈ ಜಗತ್ತಿನಲ್ಲಿ ನಾವು ಯಾರನ್ನ ದೊಡ್ಡವರು ಅಂತ ಕರಿತೀವಿ ಅಂದರೆ ಯಾರು ಸಣ್ಣವರಾಗಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅವರನ್ನು ಮಾತ್ರ ನಾವು ದೊಡ್ಡವರು ಅಂತ ಕರೆದಿದ್ದೀವಿ. ದುರಹಂಕಾರದಿಂದ ಬೀಗದವ್ರು ಯಾರನ್ನೂ ನಾವು ಇವತ್ತು ಸಮಾಜದಲ್ಲಿ ಅವರನ್ನ ಒಳ್ಳೆ ಸ್ಥಾನಮಾನಗಳು ಸಿಕ್ಕಿರೋದನ್ನು ನಾವು ನೋಡೋದಿಲ್ಲ. ಅದರಲ್ಲೂ ನಮ್ಮ ಶರಣರ ಒಂದು ಇದರಲ್ಲಿ ನಾವು ಒಂದು ಪ್ರಸಾದ ಅಂತ ನೀಡಿದಾಗ ಮೊದಲು ತಾಟ್ನಲ್ಲಿ ಏನು ಇಡ್ತಾರೆ ಗೊತ್ತಾ? ಅನ್ನ ಇಡ್ತಾರೆ. ಸ್ವಲ್ಪ ಏನಿಡ್ತಾರೆ? ಅನ್ನ ಇಟ್ಟು ಉಳಿದಿದ್ದನ್ನೆಲ್ಲ ಇಡ್ತಾರೆ. ಯಾಕೆ ಅನ್ನ ಇಡ್ತಾರೆ? ಒಂದು ಊರಲ್ಲಿ ಹಿಂಗೆ ಊರು ಗೌಡಿದ್ದ. ಆ ಗೌಡನಿಗೊಬ್ಬ ಮಗ ಇದ್ದ. ಅವನು ಧಾರವಾಡ ಯೂನಿವರ್ಸಿಟಿಯಲ್ಲಿ PhD ಮಾಡ್ತಿದ್ದ. ಗೌಡನಿಗೆ ಒಂದಿಷ್ಟು ಹಿಂಗೆ ಪೂಜ್ಯರ, ಸ್ವಾಮೀಜಿಯವರ ಇವರೆಲ್ಲರದ್ದು ಒಂದಿಷ್ಟು ಅವ್ರ ಜೊತೆ ಆಡಿ ಬೆಳೆದಿದ್ದ, ಗೊತ್ತಿತ್ತು. ಯಾರು ಸಿಕ್ಕರು ಮನೆ ಅವ್ರ ಹೊಲಕ್ಕೆ ಕೆಲಸಕ್ಕೆ ಬಂದವ್ರಿಗೂ ಬಂದ ತಕ್ಷಣ ಬಾಗಿ ಶರಣು ಶರಣಾರ್ಥಿ ಅಂತಿದ್ದ, ಶರಣು ಶರಣಾರ್ಥಿ ಅಂತಿದ್ದ. ಒಂದ್ಸರಿ ಹೀಗೆ ಗದ್ದೆ, ಭತ್ತದ ಗದ್ದೆ, ಗದ್ದೆ ಮೇಲೆ ನಿಂತಿದ್ದ. ಮಗ ಏನೋ ಕೆಲಸ ಇತ್ತು ಅಂತ ಊರಿಗೆ ಬಂದಿದ್ದ. ಅವನು ಗದ್ದೆಗೆ ಬಂದ. ಅವರಪ್ಪನ ಜೊತೆ ಹಿಂಗೆ ನಡೆದು ಹೊರಟಿದ್ದ. ಹೊಲಕ್ಕೆ ಕೆಲಸದವರು ಬಂದರು. ಬಂದ ತಕ್ಷಣ ಅವ್ರ ತಂದೆ ಊರು ಗೌಡ ಆತ, ಸಾಕಷ್ಟು ನೂರಾರು ಎಕರೆ ಜಮೀನಿತ್ತು. ಆ ಕೆಲಸದವರು ಬಂದರು, ಒಂಚೂರು ಬಗ್ಗಿ ತಲೆಬಾಗಿ ಶರಣು ಶರಣಾರ್ಥಿ ಅಂದ. ಇದಿಡಿಸ್ಲಿಲ್ಲ ಮಗನಿಗೆ. ಅಪ್ಪ, ನಾವು ಊರು ಗೌಡ್ರು, ಗೌಡ್ರು ಅಂದ್ರೆ ಹೆಂಗಿರ್ಬೇಕು? ಅವರೇ ನಮಗೆ ಎದುರಿದ್ದವ್ರು ನಮಸ್ಕಾರ ಅನ್ಬೇಕು, ನಾವು ಅವರಿಗೆ ನೀವು ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬರೋರಿಂದ ಹಿಡಿದು ಎಲ್ಲರಿಗೂ ನೀನು ಹಿಂಗೆ ತಲೆಬಾಗಿ ಶರಣು ಶರಣಾರ್ಥಿ ಅನ್ನೋದು ನನಗೆ ಇಡ್ಸೋದಿಲ್ಲಪ್ಪ ಅಂದವ. ಅದಕ್ಕೆ ಅವರಪ್ಪ ಹೇಳ್ದ, ಮಗ ಏನು ಭತ್ತದಗನೆ ತೆನೆ ಈ ಗದ್ದೆ ಇದೆ, ಪೂರ ಇನ್ನೇನು ಕೊಯ್ಯಕ್ಕೆ ಬಂದಿತ್ತು ಭತ್ತ. ತಂದೆ ಹೇಳ್ದ, ನೋಡು ಒಂದು 4-5 ತೆನೆ ಪೂರ ಏನು ಬಾಗಿದವಲ್ಲ ಭತ್ತದ ತೆನೆ, ಒಂದು 4-5 ತೆನೆ ಕಿತ್ಕೊಂಡು ಬಾ. ಪೂರ ಏನು ಬಾಗ್ಲಾರ್ದಂಗೆ ನಿಂತವಲ್ಲ ಆ ತೆನೆ ಒಂದು 4-5 ಕಿತ್ಕೊಂಡು ಬಾ. ಮಗ ಹೋಗಿ ಕಿತ್ಕೊಂಡು ಬಂದ. ಆಮೇಲೆ ಏನು ಪೂರ ಬಾಗಿದ್ವಲ್ಲ ಆ ತೆನೆನ ಒಂದಿಷ್ಟು ಉಜ್ಜು ಅಂದವ. ಉಜ್ಜಿದ್ರು, ಏನು ಬಂದ್ವು ಅದರಲ್ಲಿ? ಚಲೋ ಅಕ್ಕಿ ಕಾಳು ಬಂದು. ಏನು ಪೂರ ಬಾಗ್ಲಾರ್ದಂಗೆ ನಿಂತಿದ್ವಲ್ಲ ಅವನೊಂದಿಷ್ಟು ಉಜ್ಜು ಅಂದ. ಅವನು ಉಜ್ಜಿದ್ರೆ ಏನಿತ್ತಲ್ಲಿ? ಎಲ್ಲ ಜೊಳ್ಳು. ಉಫ್ ಅಂದರೆ ಯಾರು ತಗ್ಗಿ ಬಗ್ಗಿ ನಡೀತಾರಲ್ಲ, ಬಗ್ಗಿದ ಭತ್ತದ ತೆನೆ ಇದ್ದಂಗೆ. ಯಾರು ನಿಂತ್ಕೊಂಡು ನೇರವಾಗಿ ಹಿಂಗೆ ಅಡ್ಡಾಡ್ತಾರಲ್ಲ, ಜೊಳ್ಳಿದ್ದಂಗೆ, ಏನು ಒಳಗೆ ಇಲ್ಲ ಅಂತ ಅರ್ಥ. ನ ಮಮ ಸರ್ವಸ್ಯ ಶಿವಂ, ನನ್ನದೆನ್ನುವುದೇನೂ ಇಲ್ಲ, ಎಲ್ಲವೂ ಪರಮಾತ್ಮನದೇ ಎನ್ನುವಂಥ ಸರ್ವಾರ್ಪಣಾ ಭಾವನೆಯಿಂದ ನಾನು ಅನ್ನೋ ಅಹಂಕಾರವನ್ನು ಬಿಟ್ಟು, ಸುಮ್ಮನೆ ಒಂದು ಸಮುದ್ರ ಇತ್ತು, ಆ ಸಮುದ್ರದಲ್ಲಿ ಒಂದು ಹಡಗು ಹೊರಟಿತ್ತು. ಆ ಹಡಗಿನಲ್ಲಿ ಒಂದು 4-5 ಜನ ಕೂತಿದ್ರು. ಒಬ್ಬನು ಜಗಜಟ್ಟಿ ಇದ್ದ ಫೈಲ್ವಾನ್, ಒಬ್ಬನು ಭೂಸುರ ಅನ್ನುವಂಥ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದ, ಒಬ್ಬ ಶ್ರೀಮಂತ ಇದ್ದ, ಒಬ್ಬ ನೋಡಲಿಕ್ಕೆ ಸುರದ್ರೂಪಿ ಸುಂದರವಾಗಿರ್ತಕ್ಕಂಥವನೊಬ್ಬನಿದ್ದ, ಒಬ್ಬನು 30 ವರ್ಷ ಕಾಶಿಯಲ್ಲಿ ಅಭ್ಯಾಸ ಮಾಡಿ ಬಂದಿರತಕ್ಕಂಥ ಕಾಶಿನಾಥ ಶಾಸ್ತ್ರಿ ಇದ್ದ. ಇವರು 5 ಜನ ಹಡಗಲ್ಲಿ ಹೊರಟಿದ್ರು. ಒಂದಿಷ್ಟು ಒಬ್ರಿಗೊಬ್ರಿಗೆ ಅಹಂಕಾರ ಬಂದಿತ್ತು, ನಾನೇ ಹೆಚ್ಚು ನಾನೇ ಹೆಚ್ಚು. ಪಂಡಿತ ಅಂದ, ಜ್ಞಾನದ ಮುಂದೆ ಬೇರೆ ಏನೂ ಅಲ್ಲ. 30 ವರ್ಷ ಕಾಶಿಯಲ್ಲಿ ಅಭ್ಯಾಸ ಮಾಡಿ ಬಂದಿರತಕ್ಕಂಥ ಕಾಶಿನಾಥ ಶಾಸ್ತ್ರಿ, ಹಾಗಾಗಿ ನಿಮ್ಮೆಲ್ಲರಿಗಿಂತ ಬಲ್ಲಿದ ನಾನೇ, ನಾನೇ ಶ್ರೇಷ್ಠ ಅಂದ. ಆಮೇಲೆ ಇನ್ನೊಬ್ಬ ಇದ್ದ, ಅದರಲ್ಲಿ ನೋಡಲಿಕ್ಕೆ ಸುರದ್ರೂಪಿ ಸುಂದರವಾಗಿರ್ತಕ್ಕಂಥವನು. ಸೌಂದರ್ಯ ಒಂದಿದ್ರೆ ಸಾಕು, ದಾರಿಯಲ್ಲಿ ಅಡ್ಡಾಡ್ತಿದ್ರೆ ಎಲ್ಲರ ಕಣ್ಣು ನಮ್ಮ ಮೇಲೆ ಬೀಳುತ್ತದೆ. ಸೌಂದರ್ಯದ ಮುಂದೆ ಬೇರೆ ಯಾವುದೂ ಏನೂ ಅಲ್ಲ, ನಾನೇ ಶ್ರೇಷ್ಠವ ಅಂದ, ನಿನಗಿಂತ ನಾನೇ ಶ್ರೇಷ್ಠ ಅಂದ. ಆಮೇಲೆ ಮತ್ತೊಬ್ಬ ಅವನು ಹೇಳ್ದ, ನಾನು ಭೂಸುರ ಅನ್ನೋ ಜಾತಿಯಲ್ಲಿ ಹುಟ್ಟಿರೋನು, ನಾನು ಭೂಮಿಗೆ ಒಡೆಯ ಇದ್ದಂಗೆ, ಹಂಗಾಗಿ ನನ್ನ ಮುಂದೆ ಬೇರೆ ಯಾರು ಏನೂ ಅಲ್ಲ, ನಾನೇ ಶ್ರೇಷ್ಠ ಅಂದವ. ಶ್ರೀಮಂತ ಇದ್ನಲ್ಲ ಅವನಂದ, ದುಡ್ಡಿನ ಮುಂದೆ ಯಾವುದೂ ಏನೂ ಅಲ್ಲ, ನಿನ್ನಂಥ ಬ್ರಾಹ್ಮಣರನ್ನು ಕೊಂಡ್ಕೊಳ್ತೀನಿ, ನಿನ್ನಂಥ ಪಂಡಿತರನ್ನು ಕೊಂಡ್ಕೊಳ್ತೀನಿ, ನಿನ್ನಂಥ ರೂಪವಂತರನ್ನು ನಾನು ಕೆಲಸಕ್ಕೆ ಇಟ್ಕೊಬಲ್ಲ, ಬೇಕಾದರೆ ಶ್ರೀಮಂತ ನಾನೇ ಶ್ರೇಷ್ಠ ಅಂದ. ಅದ್ರಾಗೊಬ್ಬ ಜಗಜಟ್ಟಿ ಇದ್ದ ಕುಸ್ತಿ ಪೈಲ್ವಾನ್ ಅವ ಅಂದ, ನಿಮ್ಮೆಲ್ಲರಿಗಿಂತ ನಾನೇ ಶ್ರೇಷ್ಠ, ನಾನೇನಾದರೂ ಮನಸ್ಸು ಮಾಡಿದರೆ ನಿಮ್ಮ 4 ಜನನು ತಿರುವಿ ಸಮುದ್ರದ ಹೋಗಿಬಲ್ಲೆ.